ಜುಲೈ 14, 2022 ಹಾಡಹಗಲೇ ನಡೆದಿತ್ತು ಮರ್ಡರ್. ಪೊಲೀಸ್ ಠಾಣೆ ಸಮೀಪದಲ್ಲೇ ಅಟ್ಯಾಕ್. ಅದು ಶಿವಮೊಗ್ಗವನ್ನೇ ನಡುಗಿಸಿದ್ದ ಕೊಲೆ ಪ್ರಕರಣ. ಹಾಡಹಗಲೇ ಶಿವಮೊಗ್ಗ ನಗರದ ಪೊಲೀಸ್ ಚೌಕಿಯಲ್ಲಿ, ಅದು ಕೂಡ ವಿನೋಬನಗರ ಠಾಣೆಯ ಕೂದಲೆಳೆ ದೂರದಲ್ಲಿ ಮಚ್ಚು ಲಾಂಗ್ ಬೀಸಿ ರೌಡಿ ಶೀಟರ್ ಹಂದಿ ಅಣ್ಣಿ ಕೊಲೆ ಮಾಡಲಾಗಿತ್ತು. ಇನೋವಾ ಕಾರಲ್ಲಿ ಬಂದು ಮರ್ಡರ್ ಮಾಡಿ ಅದೇ ಇನೋವಾ ಕಾರ್ನಲ್ಲಿ ಊರು ಬಿಟ್ಟವರು ಬಸ್ಸಿನಲ್ಲಿ ಬಂದು ಚಿಕ್ಕಮಗಳೂರು ಪೊಲೀಸರ ಮುಂದೆ ಶರಣಾಗಿದ್ರು. ಮೊಬೈಲ್ ಫೋನ್ಗಳು ಸಹ ಇರಲಿಲ್ಲ. ಬರಿಗೈಯಲ್ಲಿ ಬಂದು ಶರಣಾಗಿರೋದು ಇಲ್ಲಿ ಅನುಮಾನಗಳಿಗೆ ಕಾರಣವಾಗಿತ್ತು. ಇಲ್ಲಿ ಕಾರ್ತಿಕ್, ಚಂದನ್, ನಿತಿನ್, ಮಧುಸೂದನ್, ಮಧು, ಆಂಜನೇಯ, ಫರೂಕ್ ಮತ್ತು ಮದನ್ ರಾಯ್ ಶರಣಾಗಿದ್ರು. ಇನ್ನು ಶಿವಮೊಗ್ಗದಲ್ಲಿ ಕಳೆದ ವರ್ಷ ನಡೆದಿದ್ದ ರೌಡಿ ಶೀಟರ್ ಹಂದಿ ಅಣ್ಣಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿಗಳಾಗಿದ್ದ ಆಂಜನೇಯ ಹಾಗೂ ಮಧು ಮೇಲೆ ದಾವಣಗೆರೆ ಜಿಲ್ಲೆಯ ನ್ಯಾಮತಿ ಬಳಿ ಗುಂಪೊಂದು ಅಟ್ಯಾಕ್ ಮಾಡಿತ್ತು. ನ್ಯಾಯಾಲಯಕ್ಕೆ ಬಂದು ವಾಪಸ್ಸಾಗುವ ವೇಳೆ ಈ ದಾಳಿ ನಡೆಸಲಾಗಿತ್ತು. ಈ ಘಟನೆಯಲ್ಲಿ ಆಂಜನೇಯ ಸ್ಥಳದಲ್ಲಿಯೇ ಸಾವಿಗೀಡಾಗಿದ್ದ. ಸ್ಕಾರ್ಪಿಯೋ ವಾಹನದಲ್ಲಿ ಹಿಂಬಾಲಿಸಿದ ಗುಂಪು ಗೋವಿನಕೋವಿ ಚೀಲೂರು ಗ್ರಾಮಗಳ ನಡುವೆ ಬೈಕ್ಗೆ ಡಿಕ್ಕಿ ಹೊಡೆಸಿ ಕೆಳಗೆ ಬೀಳಿಸಿತ್ತು. ನಂತರ ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಿ ವಾಹನ ಬಿಟ್ಟು ಪರಾರಿಯಾಗಿದ್ರು. ಆ ಬಳಿಕ ನ್ಯಾಯಾಲಯಕ್ಕೆ ಬರೋ ಆರೋಪಿಗಳಿಗೆ ಭಾರೀ ಭದ್ರತೆಯನ್ನು ಪೊಲೀಸರು ನೀಡಿದ್ರು. ವಿಚಾರಣೆಯ ಬಳಿಕ ತೀರ್ಪು ಪ್ರಕಟಿಸಿದ ನ್ಯಾಯಾಲಯ. ಡಿಸೆಂಬರ್ 13, 2022ರಿಂದ ವಿಚಾರಣೆ. 7 ಆರೋಪಿಗಳಿಗೂ ಪ್ರಕರಣದಿಂದ ಮುಕ್ತಿ. ಕಾಡಾ ಕಾರ್ತಿಕ್ ಟೀಮ್ಗೆ ಬಿಗ್ ರಿಲೀಫ್. ಸಾಕ್ಷ್ಯಾಧಾರ ಕೊರತೆಯಿಂದ ಆರೋಪಿಗಳಿಗೆ ಮುಕ್ತಿ.
ಸದ್ಯ ಇಲ್ಲಿ ಕೊಲೆ ಪ್ರಕರಣದ ತೀರ್ಪು ಪ್ರಕಟಿಸಿರೋ ನ್ಯಾಯಾಲಯ ಎಲ್ಲ ಆರೋಪಿಗಳನ್ನ ಪ್ರಕರಣದಿಂದ ಖುಲಾಸೆಗೊಳಿಸಿದೆ. ಇಲ್ಲಿ ರೌಡಿ ಶೀಟರ್ ಹಂದಿ ಅಣ್ಣಿ ಕೊಲೆ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದ ಕಾಡಾ ಕಾರ್ತಿಕ್ ಮತ್ತು ತಂಡಕ್ಕೆ ಬಿಗ್ ರಿಲೀಫ್ ಸಿಕ್ಕಿದ್ದು, ನ್ಯಾಯಾಲಯ ನಿರಪರಾಧಿ ಎಂದು ತೀರ್ಪು ನೀಡಿದೆ. ಸಾಕ್ಷ್ಯಾಧಾರದ ಕೊರತೆಯಿಂದ ನ್ಯಾಯಾಲಯ ಆರೋಪಿಗಳ ಬಿಡುಗಡೆಗೆ ಆದೇಶ ಹೊರಡಿಸಿದೆ. ಅಂದಹಾಗೆ ಪ್ರಕರಣದ ವಿಚಾರಣೆ ಆರಂಭವಾಗಿದ್ದು ಡಿಸೆಂಬರ್ 13, 2022ರಲ್ಲಿ. ಇಲ್ಲಿ ಬರೋಬ್ಬರಿ 17 ಸಾಕ್ಷಿಗಳ ವಿಚಾರಣೆಯನ್ನು ನಡೆಸಲಾಗಿದೆ. ಅವರ ಹೇಳಿಕೆಗಳನ್ನು ದಾಖಲಿಸಲಾಗಿದೆ. ಇದೇ ವರ್ಷದ ಏಪ್ರಿಲ್ 1ರಂದು ವಾದ ಪ್ರತಿವಾದ ಆಲಿಸಿದ್ದ ನ್ಯಾಯಾಲಯ ಜಡ್ಜ್ಮೆಂಟ್ ದಿನಾಂಕವನ್ನು ನಿಗದಿ ಮಾಡಿತ್ತು. ಇನ್ನು ಆಗಾಗ ಶಿವಮೊಗ್ಗದಲ್ಲಿ ಮಚ್ಚು ಲಾಂಗುಗಳು ಝಳಪಿಸುತ್ತಲೇ ಇರುತ್ತವೆ. ಸದ್ಯ ಹಂದಿ ಅಣ್ಣಿ ಪ್ರಕರಣದ 7 ಆರೋಪಿಗಳಿಗೆ ಬಿಡುಗಡೆ ಭಾಗ್ಯ ಸಿಕ್ಕಿದ್ದು, ಮುಂದೆ ಏನಾಗುತ್ತೋ ಏನೋ ಅನ್ನೋ ಭಯ ಇದ್ದೇ ಇದೆ. News room, Kannada Medium 24x7.